ಕೆಟ್ಟದಾಗಿ ವಿಡಿಯೋ ಮಾಡೋರ್ಗೆ ಜಾಸ್ತಿ ದುಡ್ಡು ಬರ್ತೈತೆ, ಬೇಜಾರಾಗತ್ತೆ ಆ ಥರ ವಿಡಿಯೋ ಎಲ್ಲ ನೋಡ್ಬಿಟ್ರೆ.
Social Media ಇಂದ ಏನು ಉಪಯೋಗ ಬ್ರೋ?
ಇವಾಗ Social Media ಅಂದ್ರೆ ಅದ್ರಲ್ಲಿ ಒಳ್ಳೇದು ಹಾಕ್ತಾರೆ, ಕೆಟ್ಟದ್ದು ಹಾಕ್ತಾರೆ. ಸೊ ಜನ ಯಾವ ರೀತಿ ಉಪಯೋಗ ಮಾಡ್ಕೊಂತಾರೆ ಆ ರೀತಿ ಒಂದು Social Media ಇದೆ ಇವಾಗ. ನಾನು ಹೇಳೋದು ಒಂದೇ ಅಷ್ಟೇ, ಅದನ್ನ ಕೆಟ್ಟದಾಗಿ ಬಳಸ್ಕೋಬೇಡಿ, ಒಂದು ಒಳ್ಳೆ ಕೆಲ್ಸಕ್ಕೆ ಬಳಸ್ಕೊಳ್ಳಿ. ಯಾಕೆ ಇವಾಗ Social Mediaದಲ್ಲಿ ಒಂದು ಒಳ್ಳೆ ಕೆಲಸಗಳನ್ನಂತ ವಿಡಿಯೋ ಮಾಡಿ ಹಾಕ್ತಾ ಇರ್ತಾರೆ. ಸೊ ಕೆಟ್ಟದಾಗಿ ರೀಲ್ಸ್ ಮಾಡೋರು ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಒಳ್ಳೇದು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಒಳ್ಳೇದನ್ನೇ ಮಾಡಾಕಿ. ಸೊ ಯಾವ್ದ್ಯಾವ್ದೋ ಯಾರ್ಯಾರೋ ಏನೋ ಒಬ್ರು ಏನೋ ತಪ್ಪು ಕೆಲಸ ಮಾಡಿದಾರೆ ಅಂದಮೇಲೆ ನಾವು ಅವ್ರ ಥರನೇ ಮಾಡ್ಕೊಬಾರ್ದು. ಇವಾಗ ಅನಾಥಾಶ್ರಮದ ಬಗ್ಗೆ Social Mediaದೆಲ್ಲ ಸುಮಾರು ವಿಡಿಯೋಸ್ ನೋಡಿದ್ದೀನಿ ನಾನು. ಆ ಥರ ವಿಡಿಯೋಸ್ ನೋಡಿದಾಗ ಏನು ಇಷ್ಟ ಆಗತ್ತೆ ಅಂದರೆ, ನಾವು ಇನ್ನೂ Social Mediaದಲ್ಲಿ ಇರಬೇಕು, ನೋಡಬೇಕು ಅನ್ಸುತ್ತೆ. ಬೇರೆ ಕೆಟ್ಟದ ವಿಡಿಯೋ ನೋಡಿದ ತಕ್ಷಣ ನಮ್ಗೆ ಒಂಥರ ಆ, ಬೇಜಾರಾಗತ್ತೆ ಆ ಥರ ವಿಡಿಯೋ ಎಲ್ಲ ನೋಡ್ಬಿಟ್ರೆ. ಜನ ಎಲ್ಲ ಇವಾಗ ಸ್ಕೂಲ್ ಮಕ್ಕಳು ಸಹ ಯೂಸ್ ಮಾಡ್ತಾರೆ ಫೋನ್ಗಳನ್ನ, ಅವರೆಲ್ಲ ನೋಡ್ಕೊಂಡು ಆ ಥರ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ನಾವು ಆ ಥರ ಮಾಡಬೇಕು, ದೊಡ್ಡವರಾದ್ಮೇಲೆ ಆ ಥರ ಬಟ್ಟೆ ಹಾಕ್ಬೇಕು, ಈ ಥರ ಬಟ್ಟೆ ಹಾಕ್ಬೇಕು ಅಂತಾರೆ. ಸೊ ಆ ಥರ ಮಾಡೋದು ತಪ್ಪು. ಅದರಿಂದ ಬೆಳೆ ಹುಡುಗರಿಗೆ ಹುಡುಗಿರಿಗೆ ಯಾರಿಗೇ ಆಗಿರ್ಬೋದು ತುಂಬ ಮುಂದೆ ಪ್ರಾಬ್ಲಮ್ ಆಗತ್ತೆ. ಸೊ ಆದಷ್ಟು Social Mediaದನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಈ ರೀಲ್ಸ್ ಇಂದ ಏನು ಉಪಯೋಗ ಆಗುತ್ತೆ ಆಕ್ಚುಲಿ?
ರೀಲ್ಸಿಂದ ಅದೇ ಒಳ್ಳೇದು ಮಾಡೋರಿಗೆ ಒಳ್ಳೇದು ಆಗಲ್ಲ ಯಾವತ್ತು, ಕೆಟ್ಟದ್ದು ಮಾಡೋರ್ಗು ಆ, ಜಾಸ್ತಿ ಒಳ್ಳೇದಾಗತ್ತಂತ. ನಿಜವಾಗ್ಲೂ ಹಂಗೆ ಆಗಿದೆ. ಇವಾಗ ಕೆಟ್ಟದಾಗಿ ವಿಡಿಯೋ ಮಾಡೋರ್ಗೆ ಜಾಸ್ತಿ ದುಡ್ಡು ಬರ್ತೈತೆ, ಒಳ್ಳೇದು ಯಾರು ಮಾಡ್ತಾರೆ Social Mediaದಲ್ಲಿ ಅವ್ರಿಗೆ ದುಡ್ಡು ಬರ್ತಾ ಇಲ್ಲ ಬ್ರದರ್. ಅವ್ರು ನಿಜವಾಗ್ಲೂ ಮನಸ್ಫೂರ್ತಕವಾಗಿ ಇನ್ನೊಬ್ರಿಗೆ ಒಳ್ಳೇದನ್ನ ಬಯಸಿ ಕೆ ವಿಡಿಯೋ ಹಾಕ್ತಾರಲ್ವ, ಅವ್ರಿಗೆ ದುಡ್ಡು ಬರಲ್ಲ ನಿಜವಾಗ್ಲೂ. ದುಡ್ಡು ಬಂದ್ರು ಬೇಡ ಅಂತಾರೆ. ಆ ಥರನೂ Social Mediaದಲ್ಲಿ ಇದ್ದಾರೆ. ಕೆಟ್ಟದಾಗಿ ವಿಡಿಯೋ ಮಾಡ್ಕೊಂಡು ಅವರು ಲಕ್ಷಗಟ್ಟಲೆ ದುಡಿತಾರೆ. ಸೊ ದುಡಿಲಿ, ಪರವಾಗಿಲ್ಲ. ಸೊ ಅವ್ರವ್ರ ಬಿಸ್ನೆಸ್ ಅಂತ ಹೇಳ್ತೀನಿ ಅಷ್ಟೇ ಬ್ರದರ್. ಸೊ ಏನೇ ಕೆಟ್ಟದ್ ವಿಡಿಯೋ ಮಾಡಿದ್ರು ನಿಮ್ಮ ನಿಮ್ಮ ಬಿಸ್ನೆಸ್ ನಿಮಗೆ ಅಂತ ಅನ್ಕೊಂಡಿದ್ದೀರಾ. ಸೊ ಅದು ಮುಂದೆ ಒಂದಲ್ಲ ಒಂದಿನ ಆ, ಹೊರಗಡೆ ಬಂದ್ಮೇಲೆ ಗೊತ್ತಾಗತ್ತೆ. ದಯವಿಟ್ಟು ಕೆಟ್ಟದಾಗಿ ವಿಡಿಯೋ ಮಾಡೋದನ್ನ ಬಿಡಿ, ಕೆಟ್ಟದಾಗಿ ರೀಲ್ಸ್ ಮಾಡೋದನ್ನ ಬಿಡಿ. ಒಂದು ಒಳ್ಳೆ ಒಂದು ಒಳ್ಳೆ ಕಂಟೆಂಟ್ ಮೂಲಕ ಒಂದು ಒಳ್ಳೆ ರೀತಿಯಾಗಿ ರೀಲ್ಸ್ ಮಾಡಿ. ಅವಾಗ ಜನ ನಿಮ್ಮನ್ನ ಕೆಟ್ಟ ರೀತಿ ಯಾವ ರೀತಿ ಒಪ್ಕೊಂತ, ಕೆಟ್ಟದನ್ನು ಒಪ್ಕೊಂತಾರೆ, ಒಳ್ಳೇದನ್ನ ಒಪ್ಕೊಂತಾರೆ. ಬಟ್ ಎಲ್ಲ ಎರಡರಲ್ಲೂ ಒಂದು ಡಿಫ್ರೆನ್ಸ್ ಇದೆ ನಿಮ್ಗೆ ಅಷ್ಟೇ. ಅದರಲ್ಲಿ ಯಾವ ರೀತಿ ಜನ ಕನೆಕ್ಟ್ ಆಗಿ ಒಪ್ಕೊಂತಾರೋ ಸೊ ಅದ್ರ ಮೇಲೆ ನಿಮ್ಮ ಆ, ಎಷ್ಟು ಲೆವೆಲಲ್ಲಿ ಬೀಡಾಗತ್ತೆ, ನಿಮ್ಮ ಲೆವೆಲ್ ಏನು ಅಂತ ಜನನೇ ಗು- ಗುರ್ತು ಗುರ್ತು ಮಾಡ್ತಾರೆ. ದಯವಿಟ್ಟು ಒಳ್ಳೇದನ್ನ ರೀಲ್ಸ್ ಮಾಡಿ, ಒಳ್ಳೇದನ್ನ ಜನಕ್ಕೆ ತೋರಿಸಿ ಅಂತ ಕೇಳ್ಕೊಂತೀವಿ.